ಹಾಯ್, ನಮಸ್ತೆ ಎಲ್ರಿಗೂ, welcome to our channel. ನಾನು ಲಾಸ್ಟ್ ವಿಡಿಯೋನಲ್ಲಿ ಕುಬೇರ ಸೇರು ಅಥವಾ ಕುಬೇರ ಕುಂಜನ ಯಾವ ರೀತಿ ಪೂಜೆ ಮಾಡಬೇಕು, ಯಾವ ಮೆಥಡಲ್ಲಿ ಪೂಜೆ ಮಾಡಬೇಕು ಅಂತ ಹೇಳಿದ್ದೆ. ಬಟ್ ಆದರೂ ಸ್ವಲ್ಪ ಡೌಟ್ಸ್ ಬಂದಿತ್ತು. ಆ ಸೇರಲ್ಲಿ ಹಾಕಿರುವಂಥ ಐಟಮ್ಸನ್ನು ಏನು ಮಾಡಬೇಕು, ಎವ್ರಿ ವೀಕ್ ಚೇಂಜ್ ಮಾಡಬೇಕಾ ಇಲ್ಲ ಅದನ್ನೇ ಹಾಕಬೇಕಾ ಅಂತ ಕೇಳಿದರು. ಸೊ ಅದಕ್ಕೋಸ್ಕರ ಈ ವಿಡಿಯೋ.
ಶರಣು ಶ್ರೀಮನ್ನಾರಾಯಣ ಶ್ರೀಮನ್ನಾರಾಯಣ ಶ್ರೀಮನ್ನಾರಾಯಣನಿ ಶ್ರೀಪಾದಮೇ ಶರಣು. ಶ್ರೀಮನ್ನಾರಾಯಣ ಶ್ರೀಮನ್ನಾರಾಯಣ ಶ್ರೀಮನ್ನಾರಾಯಣನಿ ಶ್ರೀಪಾದಮೇ ಶರಣು. ನೀ ಪಾದಮೇ ಶರಣು. ಶರಣು ಶ್ರೀಮನ್ನಾರಾಯಣ ಶ್ರೀಮನ್ನಾರಾಯಣ ಶ್ರೀಮನ್ನಾರಾಯಣನಿ ಶ್ರೀಪಾದಮೇ ಶರಣು. ಶ್ರೀಮನ್ನಾರಾಯಣ ಶ್ರೀಮನ್ನಾರಾಯಣ ಶ್ರೀಮನ್ನಾರಾಯಣನಿ ಶ್ರೀಪಾದಮೇ ಶರಣು. ನೀ.
ಇವಾಗ ಬರ್ತಿರುವಂತಹ ವರಮಹಾಲಕ್ಷ್ಮಿ ಹಬ್ಬದ ದಿನ ಯಾರೆಲ್ಲ ಕುಬೇರ ಸೇರನ್ನ ಪೂಜೆ ಮಾಡಬೇಕು ಅನ್ಕೊಂಡಿದ್ದೀರಾ ಅವರು ಈ ಪೂಜಾ ವಿಧಾನನ ನೀಟಾಗಿ ನೋಡ್ಕೊಳ್ಳಿ. ಮತ್ತೆ ನಾನು ಹೇಳಿರೋ ಐಟಮನ್ನ ಯಾವುದನ್ನು ಮಿಸ್ ಮಾಡ್ಕೊಳಕ್ ಹೋಗ್ಬೇಡಿ. ಇವೆಲ್ಲ ಗ್ರಂಥಿಗೆ ಶಾಪಲ್ಲಿ ಸಿಗುತ್ತೆ. ನೀವು ಹೋಗಿ ಜಸ್ಟ್ ಹೆಸರು ಹೇಳಿದ್ರೆ ಸಾಕು, ಅವರೇ ತಕ್ಕೊಡ್ತಾರೆ. ಕುಬೇರ್ ಸೇರನ್ನ ಕೂಡ್ಸೋಕು ಮುಂಚೆ ಅದನ್ನ ನೀಟಾಗಿ ಹಾಲು ಇಲ್ಲ ನೀರಲ್ಲಿ ಶುಭ್ರ ಮಾಡಿ ಸ್ವಲ್ಪನೂ ಒದ್ದೆ ಇಲ್ದಂಗೆ ಒಂದು ಬಟ್ಟೆ ತಗೊಂಡು ಒರೆಸಿ ಅರಿಶಿನ, ಕುಂಕುಮ, ಗಂಧ, ಜಾವದ ಪುಡಿ, ಗೋಲ್ಡು ಮತ್ತೆ ಸಿಲ್ವರು, ಶ್ರೀಚಕ್ರ, ಲಕ್ಷ್ಮೀ ಕವಡೆ, ಕಮಲದ ಬೀಜ, ಗುಲ್ಗಂಜಿ ಮತ್ತೆ ಹವಳ ಇವನ್ನೆಲ್ಲ ಹಾಕಿ ಮೇಲ್ಗಡೆ ಸ್ವಲ್ಪ ಅಕ್ಕಿ ಹಾಕಿ ರಾಶಿ ತರ ನಿಂತ್ಕೋಬೇಕು. ಇದನ್ನ ಒಂದ್ ಸೇರೆಲ್ಲ ತುಂಬಿಸಾದ್ಮೇಲೆ ಇದನ್ನ ಅಕ್ಕಿ ಹಾಕಿರೋ ಪಾತ್ರೆನಾದ್ರೂ ಇಡ್ಬೋದು, ಇಲ್ಲ ನಾವು ಅಮ್ಮೋ ಕಾಯಿನ್ ಹಾಕಿರೋ ಪಾತ್ರೆನಲ್ಲಿ ಇಡ್ತೀನಿ ಅಂದ್ರೆ ಅದ್ರಲ್ಲಾದ್ರೂ ಇಡಿ. ಒಂದ್ಸತಿ ಇದನ್ನ ದೇವ್ರ ಫೋಟೋ ಮುಂದೆ ಇಟ್ಮೇಲೆ ಸೊ ನೆಕ್ಸ್ಟ್ ಶುಕ್ರವಾರ ಬರೋವರೆಗೂ ಯಾವುದೇ ಕಾರಣಕ್ಕೂ ಟಚ್ ಮಾಡಬಾರ್ದು. Because ಯಾಕೆ ಹೇಳ್ತಿದ್ದೀನಿ ಅಂದ್ರೆ ಒಬ್ಬೊಬ್ರು ಮನೆಯಲ್ಲಿ ಡೈಲಿ ದೇವರನ್ನ ತೆಗೆದು ಅರ್ಶಿನ ಕುಂಕುಮ ಹಚ್ಚಿ ವಾಶ್ ಮಾಡಿ ಅರ್ಶಿನ ಕುಂಕುಮ ಹಚ್ಚಿ ಇಡ್ತಾರೆ. ಒಬ್ಬೊಬ್ರು ಎಂಟು ದಿನ ಇಲ್ಲ ಹದಿನೈದು ದಿವಸಕ್ಕೊಮ್ಮೆ ಮಾಡ್ತಾರೆ. ಸೊ ಯಾರೇ ಆದ್ರೂನು ಈ ಕುಬೇರ್ ಸೀರೆನ ಒಮ್ಮೆ ಶುಕ್ರವಾರ ಇಟ್ಮೇಲೆ ನೆಕ್ಸ್ಟ್ ಶುಕ್ರವಾರನೇ ಇದನ್ನ ಅಳಗಾಡ್ಸ್ಬೇಕು.
ಡೈಲಿ ನೀವು ಪೂಜೆ ಮಾಡುವಾಗ ಈ ಕುಬೇರ್ ಸೇರಿಗೆ ಅರಿಶಿನ, ಕುಂಕುಮ, ಹೂವು ಇಟ್ಟು ಊದಿನ ಕಡ್ಡಿ, ಕರ್ಪೂರ, ನೀವೇ ಧೂಪ ಹಾಕೋರಿದ್ರೆ ಧೂಪ ಹಾಕಿ. ಸೊ ಡೈಲಿ ಪೂಜೆ ಮಾಡ್ತಾರೇನೆ ಮಾಡಿ. ಬಟ್ ಇರೋ ಪ್ಲೇಸ್ ಇಂದ ಇದನ್ನ ಯಾವುದೇ ಕಾರಣಕ್ಕೂ ಮೂವ್ ಮಾಡಂಗಿಲ್ಲ. ಪ್ರತಿ ಶುಕ್ರವಾರಕ್ಕೊಮ್ಮೆ ಈ ಸೇರನ್ನ ನಾವು ಹಾಗೆ ಶುಭ್ರ ಮಾಡಬೇಕು. ಯಾವ ರೀತಿ ಅಂದ್ರೆ ಅದರಲ್ಲಿರುವ ಲಕ್ಷ್ಮಿ ಕವಡೆ, ಗೋಮತಿ ಚಕ್ರ, ಕಮಲದ ಬೀಜ, ಹವಳ ಮತ್ತೆ ಮುತ್ತು, ಇವನ್ನ ಗೋಲ್ಡು, ಸಿಲ್ವರು ಇದನ್ನ ಎಲ್ಲ ನೀಟಾಗಿ ಒಂದ್ಸತಿ ವಾಶ್ ಮಾಡ್ಬಿಟ್ಟು ಅದನ್ನೇ ರಿಟರ್ನ್ ಹಾಕಿ. ಬಟ್ ಪ್ರತಿ ಸತಿನೂ ನೀವೇನ್ ಅಕ್ಷತೆ ಹಾಕ್ತಾರಲ್ಲ ಅಕ್ಕಿ ಕಾಳು, ಇದನ್ನ ಚೇಂಜ್ ಮಾಡ್ಬೇಕು. ಕುಬೇರ್ ಸೇರನ್ನ ತುಂಬ ಆದ್ಮೇಲೆ ಲಕ್ಷ್ಮಿ ಫೋಟೋ ಮುಂದೆ ಇಟ್ಟು ನಿಮ್ಮ ಮನಸ್ಸಲ್ಲಿರುವಂತ ಎಲ್ಲ ಇಷ್ಟಗಳನ್ನು ಕೇಳ್ಕೊಂಡು ದೇವರಿಗೆ ನಮಸ್ಕಾರ ಮಾಡ್ಕೊಳ್ಳಿ. ಈ ಪೂಜೆ ಮಾಡುವಾಗ ಮನಸ್ಸಲ್ಲಿ ಯಾವುದೇ ಕಾರಣಕ್ಕೂ ಸಂಶಯ ಅನ್ನೋದು ಇಟ್ಕೋಬೇಡಿ. ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಇದೆ. ಇದನ್ನ ಯಾವ ರೀತಿ ಪೂಜೆ ಮಾಡಬೇಕು ಅಂತ ಕಂಪ್ಲೀಟ್ ಆಗಿ ನಾನು ಹಿಂದಿನ ವಿಡಿಯೋನಲ್ಲಿ ಹಾಕಿದ್ದೀನಿ. So please go to my profile. ಹಾಗೇನೆ ಈ ಕುಬೇರ್ ಸೇರು, ತಾಮ್ರದ ಕುಬೇರ್ ಸೇರು ಎಲ್ಲಿ ಸಿಗುತ್ತೆ ಅಂತ ನನ್ನ ಇನ್ಸ್ಟಾ ಪ್ರೊಫೈಲಲ್ಲಿ ಹಾಕಿದ್ದೀನಿ. So please do follow there also. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡೋದನ್ನ ಮರಿಬೇಡಿ.